ನಿಮ್ಗೆ ನೆನಪಿರ್ಬೇಕು, ಕತೆ ಹೇಳ್ತಿರೋ ಶತಾನಂದರು. ಶತಾನಂದರು ಯಾರು ಅಂತ ಮತ್ತೊಮ್ಮೆ ನೆನಪು ಮಾಡ್ಬೇಕು ನಿಮಗೆ. ಶತಾನಂದರು ಅಂದರೆ ಗೌತಮ ಋಷಿಗಳ ಮಗ, ಅಹಲ್ಯೆಯ ಮಗ, ಅಹಲ್ಯೆಯ ಮೊದಲನೇ ಮಗ ಇಲ್ಲಿ ಪುರೋಹಿತರಾಗಿದ್ದಾನೆ ಜನಕರಾಜನಿಗೆ. ಆತ ಕತೆ ಹೇಳ್ತಿದ್ದಾನೆ ವಿಶ್ವಾಮಿತ್ರ ಕಥೆಯನ್ನು. ಜನಕರಾಜ ಕೂತ್ ಕೇಳ್ತಾ ಇದ್ದಾನೆ ಅದನ್ನು. ಆಮೇಲೆ ಕತೆ ಮುಂದುವರ್ಸಿದ್ರು. ಅಲ್ಲಿಂದ ವಿಶ್ವಾಮಿತ್ರರು ಉತ್ತರ ದಿಕ್ಕನ್ನು ಬಿಟ್ಟು ಪೂರ್ವ ದಿಕ್ಕಿಗೆ ಬಂದ್ರಂತೆ. ಅಲ್ಲಿ 1000 ವರ್ಷ ಮೌನ ವ್ರತ ಆಚರಿಸಿದ್ರು. ಅತ್ಯಂತ ಕಠಿಣವಾದ ತಪಸ್ಸಲ್ಲಿ ನಿಲ್ಕೊಂಡ್ರು. ತಪ್ಪೋ ಮಧ್ಯದಲ್ಲಿ ಬೇಕಾದಷ್ಟು ಅಡ್ಡ ವಿಘ್ನ ಬರ್ತದೆ, ಯಾವುದೂ ತಲೆ ಕೆಡಿಸ್ಕೊಳ್ಳಿಲ್ಲ ಅವರು. ಕಟ್ಟಿಗೆ ಹೇಗಿದ್ರಂತೆ, ಚಂದ ವರ್ಣನೆ ಮಾಡ್ತಾರೆ. ಹೇಗಿದ್ರು ಅಂತಂದ್ರೆ, ಪೂರ್ಣೇ ಸಹಸ್ರ ವರ್ಷೇತು ಕಾಷ್ಟಭೂತಂ ಮಹಾಮುನಿಂ. ಕಟ್ಟಿಗೆ ಥರ ಇದ್ರು ಅಂದ್ರೆ ಏನು, ಯಾವುದಕ್ಕೂ ಸ್ಪಂದನೆ ಇಲ್ಲ. ಕಟ್ಟಿಗೆ ಏನು ಮಾಡುತ್ತೆ, ಎಲ್ಲಿದ್ರು ಹಾಗೆ ಇರುತ್ತೆ. ಕಟ್ಟಿಗೆ ಹೇಗಿದ್ಬಿಟ್ರಂತೆ. ಅಲ್ಲಿಂದ ಮುಂದೆ 1000 ವರ್ಷ ವೃತನಿಷ್ಠರ ತಪಸ್ಸು ಮಾಡಿ, ಒಂದು ವರ್ಷ ಮುಗಿದ್ಮೇಲೆ ಉಪವಾಸ, ಒಂದು ವರ್ಷ ಉಪವಾಸ, 1000 ವರ್ಷ ಉಪವಾಸ, 1000 ವರ್ಷ ಮುಗಿದ್ಮೇಲೆ ಊಟ ಮಾಡಬೇಕು ಅಂತ ತಟ್ಟೆಯಲ್ಲಿ ಅನ್ನ ಹಾಕೊಂಡು ಕೂತಿದ್ದಾರೆ. ಆ ಹೊತ್ತಿಗೆ ಸರಿಯಾಗಿ ಇಂದ್ರ ಬ್ರಾಹ್ಮಣ ವೇಷ ಹಾಕೊಂಡು ಬಂದ. ನನಗೆ ಹಸಿವೆ ಆಗಿದೆ, ಏನಾದರೂ ಕೊಡಿ ಅಂತ ಕೇಳಿದ. ಪರೀಕ್ಷೆ ಮಾಡಬೇಕಾಗಿದೆ. 1000 ವರ್ಷ ಉಪವಾಸ ಇದ್ದಂಥ ಮನುಷ್ಯ ಮೊಟ್ಟ ಮೊದಲನೇ ಬಾರಿಗೆ ಅನ್ನ ತಗೊಳ್ಳುವಾಗ ಯಾರಾದರೂ ಬಂದು ಕೇಳಿದ್ರೆ ಕೊಡ್ತಾನ? ಬಿಡೋ ಮಾರಾಯ, 1000 ವರ್ಷ ಉಪವಾಸ ಇದ್ದೆ ನಾನು ತಿನ್ಬೇಕು ಅಂತಾನೆ. ವಿಶ್ವಾಮಿತ್ರರು ಕೊಟ್ಬಿಟ್ರು. ತಾನು ಇರೋದು ಎಲ್ಲ ಅನ್ನ ಕೊಟ್ಬಿಟ್ರು, ಎಲ್ಲ ತಿಂದ್ಬಿಟ್ಟ ಅವನು. ಬ್ರಾಹ್ಮಣನಿಗೆ ಏನೂ ಅನ್ಲಿಲ್ಲ, ಯಾಕೆ ಬಂದಿ ನೀನು, ಯಾರು ಅಂತ ಕೂಡ ಕೇಳಲಿಲ್ಲ. ಮೌನ ವ್ರತ ಇತ್ತಲ್ಲ, ಮೌನ ವ್ರತ ಇದ್ಕೊಂಡು ಮುಂದೆ ಮತ್ತೆ 1000 ವರ್ಷ ಉಪವಾಸ ಮಾಡಿದ್ರಂತೆ. ಉಸಿರು ಬಿಗಿ ಹಿಡಿದು ಹೀಗೆ ಉಸಿರಾಡಿಸಿದ ಘೋರ ತಪಸ್ಸು ಮಾಡ್ತಿರ್ಬೇಕಾದ್ರೆ ಈ ಮಹಾತ್ಮರ ತಲೆಯಿಂದ, ವಿಶ್ವಾಮಿತ್ರ ತಲೆಯಿಂದ ಹೊಗೆ ಬರೋಕ್ ಶುರು ಆಯ್ತಂತೆ, ಬೆಂಕಿ ಬರೋಕ್ ಶುರು ಆಯ್ತು. ಎಷ್ಟರ ಮಟ್ಟಿಗೆ ಇಡೀ ಪ್ರಪಂಚ ಬಿಸಿ ಆಗ್ಬಿಡ್ತು. ತಪಸ್ಸಿನ ಶಕ್ತಿ ಅದು. ದೇವತೆಗಳೆಲ್ಲ ಗಾಬರಿಯಾಗಿ ಇಂದ್ರನ ಕಡೆ ಹೋದ್ರಂತೆ. ಮಾರಾಯ, ಅವ್ರು ಏನ್ ಕೇಳ್ತಾರ ಕೊಟ್ಬಿಡಪ್ಪ, ಜಗತ್ತೇ ತಲ್ಲಣ ಆಗ್ತಾ ಇದೆ. ಅಕಸ್ಮಾತ್ ಆ ಮನುಷ್ಯ ಕಣ್ಣು ತರದು ಏನಾದ್ರೂ ನೋಡ್ಬಿಟ್ರೆ ಪ್ರಪಂಚ ಸುಟ್ಟೋಗುವಂಥ ಪರಿಸ್ಥಿತಿ ಇದೆ. ಅದಕ್ಕೆ ಅವ್ರ ಧ್ಯಾನಕ್ಕೆ, ಅವ್ರ ತಪಸ್ಸಿಗೆ ಫಲವನ್ನು ಕೊಟ್ಟುಬಿಡ್ರಿ ಅಂತ ಹೇಳಿದ್ರಂತೆ. ಅವರೆಲ್ಲ ಬ್ರಹ್ಮದೇವನ ಕಡೆ ಹೋದ್ರು. ಇಂದ್ರ ಹೇಳ್ತಾನೆ, ನಾವು ಬೇಕಾದಷ್ಟು ಪ್ರಯತ್ನ ಮಾಡಿದ್ವಿ ಬ್ರಹ್ಮದೇವ, ಅವನ ಮನಸ್ಸನ್ನು ಚಂಚಲ ಮಾಡಬೇಕು ಅಂತ ಆಗ್ಲಿಲ್ಲ. ಅವನ ಮನಸ್ಸಲ್ಲಿ ಕಾಮ ಇಲ್ಲ, ಈಗ ಯಾವುದ್ರ ಬಗ್ಗೆ ಮೋಹ ಇಲ್ಲ, ಯಾರ ಬಗ್ಗೆನೂ ಕೋಪ ಇಲ್ಲ, ಎಲ್ಲ ಕಳ್ಕೊಂಡು ನಿರಾಳವಾಗಿದ್ದಾನೆ ಮನುಷ್ಯ. ಆ ತಪಸ್ಸಿಗೆ ದೊಡ್ಡ ಬೆಲೆ ಬಂದಿದೆ. ಅವ್ರಿಗೆ ನೀವು ಬೇಕಾದ್ರೆ ಸ್ವರ್ಗನೇ ಕೊಟ್ಟು ಬಿಡಿ, ಬೇಕಾದ್ರೆ ಸ್ವರ್ಗಲೋಕದಲ್ಲಿ ದೊಡ್ಡ ಸ್ಥಾನ ಕೊಡಿ, ಆದ್ರೆ ಒಂದು ತಪಸ್ಸು ಮುಗಿಸೋ ಹಾಗೆ ನೀವೇನಾದ್ರೂ ವರ ಕೊಟ್ಟು ಮುಗಿಸಿ ಅದನ್ನ ಬ್ರಹ್ಮರ್ಷಿ ಅನುಭವದವರಿಗೆ ಅಂತ ಹೇಳ್ತಾನೆ. ಬ್ರಹ್ಮದೇವ ಕೆಳಗೆ ಬರ್ತಾನೆ, ಬಂದು ನೋಡ್ತಾನೆ, ಇವನಲ್ಲಿ ಯಾವ ದೋಷನೂ ಇಲ್ಲ ಅಂತ ಗೊತ್ತಾಗತ್ತೆ. ಅವನಲ್ಲಿ ಯಾವ ದೋಷ ಇಲ್ಲ ಅಷ್ಟೇ ಅಲ್ಲ, ದೋಷವನ್ನು ಚಿಂತೆ ಕೂಡ ಮಾಡಲ್ಲ. ಇದು ಬಹಳ ಮುಖ್ಯ, ಇದು ಬಹಳ ಮುಖ್ಯ ಸ್ನೇಹಿತರೆ ಹೇಳ್ತೀನಿ. ನಮ್ಮ ಅಜ್ಜ ನನಗೆ ಹೇಳ್ತಿದ್ದ, ತುಂಬ ಸಣ್ಣಂದಿರ್ತ, ಕೋಪ ಮಾಡ್ಕೋಬಾರ್ದಪ್ಪ, ಯಾರಿಗೂ ಕೆಟ್ಟ ಮಾತಾಡಬಾರ್ದು, ಅಷ್ಟೇ ಅಲ್ಲ, ಕೆಟ್ಟ ಮಾತಾಡೋಕ್ಕಿಂತ ಮೊದಲು ಕೆಟ್ಟ ವಿಚಾರ ಮಾಡಬಾರ್ದು. ವಿಚಾರ ಕೆಟ್ಟ ಬಂದ್ರೆ ತಾನೇ ಬಾಯಿಗೆ ಬೈಗಳ ಬರೋದು. ಕೋಪ ಬರೋದು ಯಾವ ಬರುತ್ತೆ? ಮೊದಲು ಮನಸ್ಸಲ್ಲಿ ವಿಚಾರ ಬರುತ್ತೆ, ಅದನ್ನು ಹಾಕ್ತೀವಿ ನಾವು. ಸಂಸ್ಕೃತದಲ್ಲಿ ಎರಡು ಪದ ಇದ್ದಾವೆ, ಋತ ಮತ್ತು ಸತ್ಯ ಅಂತ. ಡಿಕ್ಷನರಿ ತೆಗೆದು ನೋಡಿ, ಎರಡು ಅರ್ಥ ಒಂದೇನೆ. ಋತ ಅಂದ್ರೂ ಸತ್ಯನೇ, ಸತ್ಯ ಸತ್ಯನೇ. ಎರಡು ಪದೇ ಪದ ಯಾಕೆ ಉಪಯೋಗಿಸಿದ್ರು? ಉಪನಿಷತ್ತಲ್ಲಿ ಬರ್ತಾ ಇತ್ತು. ಉಪನಿಷತ್ತಲ್ಲಿ ಸತ್ಯಂ ವದಿಷ್ಯಾಮಿ, ಋತಂ ವದಿಷ್ಯಾಮಿ ಅಂತಾರೆ. ಋತ ಸತ್ಯ ಒಂದೇ ಪದ ಆದ್ರೆ ಎರಡೆರಡು ಸಲ ಯಾಕೆ ಹೇಳ್ಬೇಕು ಅದನ್ನ? ಸತ್ಯವನ್ನು ಹೇಳುತ್ತೇನೆ, ಸತ್ಯವನ್ನು ಹೇಳುತ್ತೇನೆ ಅಂತಲ್ಲ. ಋತಂ ವದಿಷ್ಯಾಮಿ, ಸತ್ಯಂ ವದಿಷ್ಯಾಮಿ ಅಂತ ಋತ ಸತ್ಯ ನಡುವೆ ವ್ಯತ್ಯಾಸ ಇರ್ಬೇಕಲ್ಲ ಯಾವುದೋ ಒಂದು. ದಯವಿಟ್ಟು ತಿಳ್ಕೊಳ್ಳಿ, ಬಹಳ ದೊಡ್ಡದು ಈ ಮಾತು. ಋತ ಸತ್ಯ ಎರಡೂ ಬೇರೆ. ಯಾವುದು ಸತ್ಯ ಅಂತ ನನ್ನ ಬುದ್ಧಿಗೆ ಗೋಚರ ಆಗಿದೆಯೋ ಅದು ಋತ. ನನ್ನ ಮನಸ್ಸಿಗೆ ಗೊತ್ತಾಗಿದೆ ಇದು ಸತ್ಯ ಅಂತ, ಅದು ಋತ. ಅದನ್ನು ನಾನು ಬಾಯಿ ಬಿಟ್ಟು ಹೇಳಿದಾಗ ಸತ್ಯ ಆಗ್ತದೆ. ಬಾಯಿ ಬಿಟ್ಟು ಹೇಳಿದ ಋತ ಸತ್ಯ, ಬಾಯಿ ಬಿಟ್ಟು ಹೇಳದೆ ಅರ್ಥ ಮಾಡ್ಕೊಂಡಿರೋದು ಋತ. ಒಂದು ಉದಾಹರಣೆ ಕೊಡ್ತೀನಿ. ನಾವು ಮೂರು ಜನ ಎ ಬಿ ಸಿ ಅಂತ ಇಟ್ಕೊಳ್ಳಿ. ಮೂರು ಜನ ಕೋಣೆಯಲ್ಲಿದ್ದೀವಿ, ಮಾತಾಡ್ತಾ ಇದ್ದೀವಿ. ನಾನು ಸಿ, ಎ ಬಿ ಅಲ್ಲಿದ್ದಾರೆ. ಏನೋ ಮಾತು ಬಂತು, ಜಗಳ ಬಂತು. ಎ ಎದ್ದು ಕೋಪದಿಂದ ಬಿಗೆ ಚೆನ್ನಾಗಿ ಹೊಡೆದ್ಬಿಟ್ಟ. ಗಾಯ ಗಾಯ ಬಿಡ್ತಲೆ, ಗಾಯ ಆಯಿತು. ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದ್ರು. ಅವನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟ. ಕೋರ್ಟ್ ಮುಂದೆ ಬಂತು. ಜಡ್ಜಿಗೆ ಸಾಕ್ಷಿ ಬೇಕಲ್ವಾ? ಸಾಕ್ಷಿ ಇರೋರು ಯಾರೀಗ? ಎ ಬಿ ಹೊಡೆದದ್ದು ಸಾಕ್ಷಿ ನಾನು ಸಿ ಇದ್ದೇನಲ್ಲಿ. ನಾನು ಕರೀತಾರೆ ಜಡ್ಜು, ನೋಡಿದ್ದೀನಪ್ಪ ನೀನು ಎ ಹೊಡೆದ್ನಾ ಬಿಗೆ ಅಂತ ಕೇಳ್ತಾರೆ. ನಾನೇನು ಮಾಡ್ಬೇಕು ಅವಾಗ? ನನಗೆ ಗೊತ್ತು ಎ ಹೊಡೆದಿದ್ದಾನೆ ಬಿಗೆ ಅಂತ ಗೊತ್ತು. ನಾನೊಬ್ಬನೇ ಸಾಕ್ಷಿ ಇರೋದಲ್ಲಿ. ಇಬ್ಬರು ನನ್ನ ಸ್ನೇಹಿತರಲ್ವಾ? ಏನೂ ಸ್ನೇಹಿತಾನೆ, ಬಿನೂ ಸ್ನೇಹಿತಾನೆ. ಎ ಹೊಡೆದ ಅಂದ್ರೆ ಎ ನನ್ನಲ್ಲಿ ಕೋಪ ಮಾಡ್ಕೋತಾನೆ. ಯಾಕೆ ಬೇಕು ನನಗೆ? ಗೆಳೆತನ ಯಾಕೆ ಕೇಳ್ಕೋಬೇಕು? ಜಡ್ಜ್ ಮುಂದೆ ಹೇಳ್ತೀನಿ, ನಾನು ಸ್ವಾಮಿ ಆವತ್ತೇ ನಾನು ಕಿಟಕಿಯಿಂದ ಆಚೆ ನೋಡ್ತಿದ್ದೆ ಸ್ವಾಮಿ, ನಾನು ನೋಡಲಿಲ್ಲ ಅಂತೇನೆ. ಈಗ ನೋಡಿ ವ್ಯತ್ಯಾಸ ಆಯ್ತಾ? ಸತ್ಯ ನನಗೆ ಗೊತ್ತಿಲ್ವಾ? ನನಗೆ ಬುದ್ಧಿಗೆ ಗೋಚರವಾದ ಸತ್ಯ ಅಂದರೆ ಎ ಬಿ ಹೊಡೆದ ಅಂತ, ಎ ಹೋಗಿ ಬಿ ಹೊಡೆದ ಅಂತ ಗೊತ್ತು. ನಾನು ಏನು ಹೇಳಿದೆ ಜಡ್ಜ್ ಮುಂದೆ? ನಾನು ನೋಡಲಿಲ್ಲ ಸ್ವಾಮಿ, ಹೊರಗಡೆ ನೋಡ್ತಾ ಇದ್ದೆ ಅಂತ ಹೇಳಿದೆ. ನಾನು ಸತ್ಯ ಅಂತ ತಿಳ್ಕೊಂಡು ಎ ಬಿ ಹೊಡೆದದ್ದು ತಿಳ್ಕೊಂಡಿದ್ನಲ್ಲ, ಅದು ಋತ. ಕೋರ್ಟ್ ಯಾವುದನ್ನು ಒಪ್ಪತ್ತೆ? ಜಡ್ಜಿಗೆ ನನ್ನ ತಲೆಯಲ್ಲಿ ಇದ್ದದ್ದು ಗೊತ್ತಾಗಲ್ಲ, ನಾ ಬಾಯಿ ಬಿಟ್ಟು ಹೇಳಿದ್ದೆ ಗೊತ್ತಾಗತ್ತೆ. ಅದನ್ನೇ ಸಾಕ್ಷಿ ಅಂತಾರೆ. ಬಿಡಿ ಸಾಕ್ಷಿ ಇಲ್ಲ ಬಿಡಿ, ಬಿಟ್ಬಿಡಿ ಅವನ್ನ ಅಂತಾರೆ ಅಲ್ವಾ? ಆದರೆ ಯಾವಾಗ ಋತ ಸತ್ಯ ಒಂದೇ ಆಗತ್ತೋ ಅದು ಬಹಳ ಮುಖ್ಯ. ಅಂದರೆ ನಾನು ಹೇಗೆ ಯೋಚನೆ ಮಾಡ್ತೀನೋ ಹಾಗೆ ಮಾತಾಡ್ತೀನಿ. ಯಾರ ಬಗ್ಗೆ ಒಳ್ಳೆ ಭಾವನೆ ಒಳ್ಳೆ ಭಾವನೆನ ಮಾತಾಡ್ತೀನಿ ನಾನು. ತೋಚಿದ್ದೊಂದು ಹೇಳಿದ್ದೊಂದು ಬೇರೆ ಆಗಬಾರ್ದು.
ಅದನ್ನು ಬ್ರಹ್ಮದೇವ ಹೇಳ್ತಾನೆ, ಯಾವ ಮಟ್ಟಕ್ಕೆ ಬಂದಿದ್ದಾರೆ ವಿಶ್ವಾಮಿತ್ರರು ಅಂದ್ರೆ ಅವ್ರಿಗೆ ಋತ ಸತ್ಯ ವ್ಯತ್ಯಾಸ ಇಲ್ಲ, ಈಗ ಒಂದೇ ಆಗ್ಬಿಟ್ಟಿದ್ದಾರೆ ಅವರು. ಮಹಾತ್ಮರ ಜೀವನ ಇರೋದೇ ಹಾಗೆ ಸ್ವಾಮಿ. ಯಾಕೆ ದೊಡ್ಡವರಾಗ್ತಾರೆ ಗೊತ್ತಾ? ಅವ್ರು ಹೇಳಿದ್ದಕ್ಕೂ ನಡ್ಕೊಂಡದಕ್ಕೂ ವ್ಯತ್ಯಾಸ ಇಲ್ಲ, ಅವ್ರು ಅನ್ಕೊಂಡದ್ದಕ್ಕೂ ಹೇಳಿದ್ದಕ್ಕೂ ವ್ಯತ್ಯಾಸ ಇಲ್ಲ. ಅಷ್ಟು ಮನಸ್ಸು ಸ್ವಚ್ಛ ಆಗಿರೋದು ದೊಡ್ಡವರಾಗಿದ್ದಾರೆ. ಹೇಳ್ತಾರೆ ನೋಡಿ, ಅವನು ಎಷ್ಟು ಶಕ್ತಿ ಇದೆ ವಿಶ್ವಾಮಿತ್ರಿಗಂದ್ರೆ, ಅವ್ನು ಮನಸ್ಸು ಮಾಡಿದ್ರೆ ಸಾಗರ ಅಲ್ಲೋಲ ಕಲ್ಲೋಲ ಆಗಿ ಹೋಗ್ತದೆ, ಗಾಳಿ ಬೀಸ್ತಾ ಇದೆ, ಪೃಥ್ವಿ ನಡುಗ್ತಾ ಇದೆ ಅವನ ತಪಸ್ಸಿಗೆ ಆಗ್ಲೇನೆ. ಹಾಗೆ ಬಿಟ್ಟರೆ ಪೃಥ್ವಿ ಮುರಿದೋಗ್ಬಿಡುತ್ತದೆ, ಜಗತ್ತು ಗಾಬರಿ ಆಗ್ತದೆ, ಅದಕ್ಕೇನಾದ್ರೂ ಮಾಡಬೇಕು. ಸೂರ್ಯ ಕೂಡ ಮಾಸ್ತಾ ಇದ್ದಾನೆ ಅವನು, ಹೇಳಿದಲ್ಲ ಬೆಂಕಿ ಬರ್ತಾ ಇದೆ ತಲೆಯಿಂದ ಅಂತ. ಎಷ್ಟು ಪ್ರಖರವಾದ ಬೆಂಕಿ ಅಂದ್ರೆ ಸೂರ್ಯ ಕೂಡ ಸ್ವಲ್ಪ ಮೊಬ್ಬಾಗಿ ಕಾಣಿಸ್ತಾ ಇದ್ದಾನೆ. ಆದ್ರಿಂದ ದಯವಿಟ್ಟು ಇವನಿಗೆ ಏನಾದರೂ ಮಾಡಿ, ದೇವರಾಜ್ಯ ಕೇಳಿದ್ರು ಕೊಟ್ಟು ಬಿಡಬೇಕಾದ್ರೆ ಅವರಿಗೆ, ತಪಸ್ಸು ನಿಲ್ಲಿಸಿ ಅಂತ ಹೇಳ್ತಾರೆ. ಎಲ್ಲರೂ ಬ್ರಹ್ಮ ಅವನ ಜೊತೆಗೆ ಎಲ್ಲ ದೇವತೆಗಳೇ ಬಂದ್ಬಿಡ್ತಾರೆ. ಅಲ್ಲಿ ಬಂದು ಬಹಳ ಚಂದ ಇದೆ ಅದು. ಬ್ರಹ್ಮ ನಿಂತಾಗ ವಿಶ್ವಾಮಿತ್ರ ಕಣ್ ತೆಗಿಯಪ್ಪ ಅಂತಾರೆ. ಕಣ್ ತೆಗೆದಾಗ ಮೊಟ್ಟ ಮೊದಲು ಬ್ರಹ್ಮ ಹೇಳುದು, ಬ್ರಹ್ಮರ್ಷಿ ಏಳು ಸಾಕೇನು ತಪಸ್ಸು ಅಂತಾರೆ. ಬ್ರಹ್ಮರ್ಷಿ ಅಂದ ತಕ್ಷಣ ಬಹಳ ಖುಷಿ ಆಗ್ಬಿಡುತ್ತೆ ಅವನಿಗೆ. ನಾನು ಬ್ರಹ್ಮರ್ಷಿ ಅಂತ ಕರೆದಿದ್ದೇನಪ್ಪ, ನೀ ಬ್ರಹ್ಮರ್ಷಿ ಆಗಿದ್ದೀಯಾ ಈಗ. ಅಷ್ಟೇ ಅಲ್ಲ, ನೀನು ಬ್ರಹ್ಮರ್ಷಿ ಆಗೋದಷ್ಟೇ ಅಲ್ಲ, ನಿನಗೆ ದೀರ್ಘ ಆಯುಸ್ಸನ್ನು ಕೊಟ್ಟಿದ್ದೇನೆ. ಈಗಾಗಲೇ ಸಾವಿರ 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 ವರ್ಷ ತಪಸ್ಸು ಮಾಡ್ಕೊಂಡು ಬಂದಿದೆಯಲ್ಲ ನೀನು, ಇನ್ನು ನೀನು ಬೇಕಾದಷ್ಟು ದೀರ್ಘ ಆಯುಷ್ಯ ಕೊಟ್ಟಿದ್ದೇನೆ, ಬೇಕಾದಷ್ಟು ಬದುಕು ನೀನು ಚೆನ್ನಾಗಿ ಅಂತ ಹೇಳ್ತಾನೆ. ಇಷ್ಟು ಬಂದ ಹಾಗೆ ಸಂತೋಷದಿಂದ ಇರು ಅಂತ ಹೇಳ್ತಾನೆ. ವಿಶ್ವಾಮಿತ್ರರು ಎಲ್ಲ ದೇವತೆಗಳಿಗೆ ನಮಸ್ಕಾರ ಮಾಡಿ ಬ್ರಹ್ಮನ ಕೇಳ್ತಾರೆ ಮತ್ತೆ, ಬ್ರಹ್ಮ ನನಗೆ ಬ್ರಹ್ಮರ್ಷಿ ಪದವಿಯನ್ನು ಕೊಟ್ಟಿದ್ದೀಯಾ, ದೀರ್ಘಾಯಸ್ಸನ್ನು ಕೊಟ್ಟಿದ್ದೀಯಾ, ನನಗೆ ಇನ್ನೊಂದು ಕೃಪೆ ಆಗಬೇಕು, ಎಲ್ಲ ವೇದಗಳು ನನಗೆ ತಿಳಿಬೇಕು, ಎಲ್ಲ ವೇದಗಳ ಜ್ಞಾನ ನನಗೆ ಸಿಗಬೇಕು. ಬ್ರಹ್ಮವಿದ್ಯೆಯೊಳಗೆ ಬ್ರಹ್ಮಜ್ಞರು ಅಂತ ಅನ್ಕೊಂಡಂಥ ಬಹುದೊಡ್ಡ ಬ್ರಹ್ಮರ್ಷಿಗಳು ಅಂತ ಕರೆಸ್ಕೊಂಡಂಥ ವಶಿಷ್ಠರು ಕೂಡ ನನ್ನನ್ನು ಬ್ರಹ್ಮರ್ಷಿ ಅಂತ ಕರಿಬೇಕು. ಆಸೆ ಹೆಂಗಿದೆ ನೋಡಿ ಅವನಿಗೆ. ನೀ ಕರೆದದ್ದು ಸರಿಯಪ್ಪ, ಬ್ರಹ್ಮ ಕರೆದದ್ದು ಸರಿ, ಬ್ರಹ್ಮರ್ಷಿ ಅಂದ್ಯ ನನಗೆ. ನನ್ನ ಮನಸ್ಸಲ್ಲಿ ಒಂದು ಆಸೆ ಇದೆ, ಅತ್ಯಂತ ಹಿರಿಯರಾದಂಥವ್ರು ಮಹಾಜ್ಞಾನಿಗಳಾದಂಥ ವಶಿಷ್ಠರಿದ್ದಾರಲ್ಲ, ಅವರು ಬ್ರಹ್ಮರ್ಷಿಗಳಾಗಿ ಎಷ್ಟೋ ವರ್ಷ ಆಯ್ತು, ಅವ್ರು ನನ್ನನ್ನು ಬ್ರಹ್ಮರ್ಷಿ ಅಂತ ಕರಿಬೇಕು ಅಂತ ಆಸೆ ಆಯ್ತು. ಹೋಗಪ್ಪ ವಶಿಷ್ಠರ ಕಡೆ ಹೋಗು ನೀನು ಅಂತ ಹೇಳ್ತಾರೆ. ಮುಂದೆ ವಾಲ್ಮೀಕಿ ರಾಮ ತುಂಬ ತುಂಬ ಸುಲಭ ಹೇಳ್ಬಿಡ್ತಾರೆ. ಸೀದಾ ವಶಿಷ್ಠರ ಕಡೆ ಹೋಗ್ತಾರೆ ವಿಶ್ವಾಮಿತ್ರರು. ಹೋಗಿ ಹೇಳ್ತಾರೆ, ವಿಶ್ವಾಮಿತ್ರರು ನಮಸ್ಕಾರ ಮಾಡ್ತಾರೆ ವಶಿಷ್ಠರಿಗೆ. ತಕ್ಷಣ ವಶಿಷ್ಠ ಹೇಳ್ತಾರೆ, ವಿಶ್ವಾಮಿತ್ರರೇ ನೀವು ಬ್ರಹ್ಮರ್ಷಿಗಳಾಗಿದ್ದೀರಪ್ಪ. ಅವ್ರು ಹೇಳ್ಬಿಡ್ತಾರೆ, ಬ್ರಹ್ಮರ್ಷಿಗಳಾಗಿದ್ದೀರಿ, ನಿಮ್ಮ ಇಷ್ಟಾರ್ಥ ಎಲ್ಲ ಪೂರ್ಣ ಆಗತ್ತೆ ಅಂಥೇಳಿ ಇಬ್ಬರೂ ಸರಿಯಾದ ದೋಸ್ತಿ ಆಗ್ತದೆ, ಅವ್ರು ಬಹಳ ಪ್ರಿಯರಾಗ್ತಾರೆ ಒಬ್ರಿಗೊಬ್ಬರು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಬಹಳ ಚಂದ ಬರುತ್ತೆ ಕಥೆ ಅದು.
ಬ್ರಹ್ಮ ಹೇಳಿದ್ರು ಕೂಡ ವಶಿಷ್ಠ ಇನ್ನೂ ಅಂದಿಲ್ಲ, ಅದನ್ನು ಬ್ರಹ್ಮರ್ಷಿ ಅಂದಿಲ್ಲ, ಅನ್ಸ್ಕೊಂಡೇ ಬಿಡ್ಬೇಕು ಅವ್ರ ಕಡೆಯಿಂದ. ಎರಡೇ ಹಾದಿ ಇರೋದು. ಮತ್ತೆ ಕೋಪ ಉಕ್ಕತ್ತೆ. ಬೇಸಿಕಲಿ ಕ್ಷತ್ರಿಯ, ಅದು ರಾಜನಾಗಿದ್ದವನು, ಅದು ವಾಸನೆ ಹೋಗಿಲ್ಲ ಇನ್ನು. ವಶಿಷ್ಠ ಆಶ್ರಮಕ್ಕೆ ಹೋಗ್ತಾರೆ. ಇವತ್ತು ನೋಡಿ ವಶಿಷ್ಠರ ಮುಂದೆ ನಿಂತ್ಕೋತೀನಿ, ನನಗೆ ಬ್ರಹ್ಮರ್ಷಿ ಅಂದರೆ ಸರಿ, ಇಲ್ಲದೆ ಹೋದರೆ ಅವ್ರು ಕೊಂದು ಹಾಕ್ಬಿಡ್ತೀನಿ ಅಂತ ಖಡ್ಗ ಹಿಡ್ಕೊಂಡು ಹೋಗ್ತಾರೆ. ಅಲ್ಲಿ ಬರೇ ನಿಂತ್ಕೊಂಡಿರ್ತಾರೆ ಆಶ್ರಮದ ಒಳಗೆ ಹೋಗ್ಬೇಕಾದ್ರೆ. ವಿಶ್ವಾಮಿತ್ರರಲ್ಲಿ ಕಟ್ಟೆ ಮೇಲೆ ಕೂತ್ಕೊಂಡು ಮಾತಾಡ್ತಿರ್ತಾರೆ ಶಿಷ್ಯರ ಜೊತೆಗೆ. ಒಬ್ಬ ಶಿಷ್ಯ ಕೇಳ್ತಾನೆ, ಗುರುಗಳೇ, ಇಡೀ ಪ್ರಪಂಚ ಈಗ ವಿಶ್ವಾಮಿತ್ರನ ಬ್ರಹ್ಮರ್ಷಿ ಅಂತ ಒಪ್ಕೋತಾ ಇದೆ. ಬ್ರಹ್ಮದೇವನು ಕೂಡ ಅವ್ರಿಗೆ ವಿಶ್ವಾಮಿತ್ರರಿಗೆ ಬ್ರಹ್ಮರ್ಷಿ ಅಂದ ಅಂತ ಕೇಳಿದ್ದೀವಿ ನಾವು. ನೀವು ಮಾತ್ರ ಅವನು ರಾಜರ್ಷಿ ರಾಜರ್ಷಿ ಅಂತ ಕರಿತೀರಲ್ಲ, ಬ್ರಹ್ಮರ್ಷಿ ಅಂತ ಯಾಕೆ ಕರೆಯೋಲ್ಲ ನೀವು ಅಂತ. ವಶಿಷ್ಠ ಹೇಳ್ತಾರೆ, ನೋಡಪ್ಪ, ನಿಮಗೆ ಎಷ್ಟು ಗೊತ್ತಿದೆಯೋ ಅದಕ್ಕಿಂತ ಹೆಚ್ಚಿಗೆ ನನಗೆ ಗೊತ್ತಿದೆ ವಿಶ್ವಾಮಿತ್ರರ ಬಗ್ಗೆ. ಬಹುದೊಡ್ಡ ಋಷಿ ಆತ, ಬ್ರಹ್ಮರ್ಷಿ ಪದವಿಯನ್ನು ದಾಟಿ ಹೋಗುವಂಥ ಶಕ್ತಿ ಇದೆ ಆತನಿಗೆ. ನಿಮಗೆ ಗೊತ್ತಿಲ್ಲ, ಅವನಿಂದ ಬಹುದೊಡ್ಡ ಕೆಲಸ ಆಗ್ಬೇಕಾಗಿದೆ. ಈಗ ನಾವು ಯಾರೂ ಮಾಡಲಾರ್ದಂಥ ಕೆಲಸ ವಿಶ್ವಾಮಿತ್ರ ಮಾಡೋಕೆ ಸಾಧ್ಯ ಇದೆ. ಅವನಲ್ಲಿ ಬ್ರಹ್ಮ ತೇಜ ಜೊತೆ ಕ್ಷತ್ರ ತೇಜ ಸೇರ್ಕೊಂಡಿದೆ, ಇದು ಯಾರಿಗೂ ಇಲ್ಲ ಶಕ್ತಿ ಇದು. ಅವನಿಂದ ದೊಡ್ಡ ಆವಿಷ್ಕಾರ ಪ್ರಪಂಚಕ್ಕಾಗಬೇಕಾಗಿದೆ. ಅಂಥ ಸಾಧನೆ ಆಗ್ತದೆ ಅಂತ ನಾನು ಅವನಿಗೆ ಬ್ರಹ್ಮರ್ಷಿ ಅಂದಿಲ್ಲ. ಅಂದ ತಕ್ಷಣ ಬ್ರಹ್ಮರ್ಷಿ ಆಗಿಬಿಟ್ಟೆ ಅಂತಾರೆ, ತನ್ನ ರಾಜಸ ಗುಣ ಕಳ್ಕೊಂಡ್ಬಿಡ್ತಾನೆ, ಪ್ರಪಂಚ ಕೊಡುವಂಥ ಒಂದು ದೊಡ್ಡ ಕಾಣಿಕೆ ಮಾಯ ಆಗ್ತದೆ. ಏನು ಕಾಣಿಕೆ ಅದು? ನಾನು ಹೇಳ್ತಾ ಇರಲ್ಲ, ವಿಶ್ವಾಮಿತ್ರರಂತ ಗುರು ಶಿಷ್ಯ ಗುರು ಯಾರೂ ಇಲ್ಲ, ಬಹುದೊಡ್ಡ ಋಷಿ ಆತ, ಬ್ರಹ್ಮರ್ಷಿ ಅಂತ ಹೇಳ್ತಾರೆ. ಅಂದ ತಕ್ಷಣ ಅಲ್ಲಿ ಹೊರ ನಿಂತಿರ್ತಾರಲ್ಲ ವಿಶ್ವಾಮಿತ್ರರು, ನಾಚ್ಕೊಂಡ್ಬಿಡ್ತಾರೆ. ನನ್ನ ಬಗ್ಗೆ ಎಷ್ಟು ಎತ್ತರದ ಮನಸ್ಸು ಇಟ್ಕೊಂಡಿದ್ದಾರೆ ವಶಿಷ್ಠರು, ದೊಡ್ಡ ಕಲ್ಪನೆ ಇಟ್ಕೊಂಡಿದ್ದಾರೆ, ಬ್ರಹ್ಮರ್ಷಿ ಅಂತ ಅವರೇ ಹೇಳ್ತಾ ಇದ್ದಾರೆ ನನಗೆ. ನಾನು ಅಂಥವನ್ ಕೊಲ್ಲೋಕೆ ಬಂದಲ್ಲ ಅಂತ ಹೇಳಿ ಖಡ್ಗ ಬಿಸಾಕ್ಬಿಟ್ಟು ಹೋಗಿ ವಶಿಷ್ಠರ ಕಾಲಿಗೆ ಹಿಡ್ಕೋತಾರೆ. ಹೇಳಿ ಬ್ರಹ್ಮರ್ಷಿಗಳೇ ಅಂತ ಹೇಳಿ ಅಪ್ಕೋತಾರೆ. ನನ್ನಿಂದ ಏನಾಗಬೇಕು? ವಿಶ್ವಾಮಿತ್ರ ಕೇಳ್ತಾರೆ. ನನಗೆ ಗೊತ್ತಿಲ್ಲ, ನನ್ನಿಂದ ಬಹುದೊಡ್ಡ ಸಾಧನೆ ಆಗಬೇಕು, ಪ್ರಪಂಚಕ್ಕೆ ಸಿಗಬೇಕು ಅಂತಿದ್ದೀರಲ್ಲ, ಏನಾಗಬೇಕು? ವಶಿಷ್ಠ ಹೇಳ್ತಾರೆ, ಮಹರ್ಷಿಗಳೇ, ಬ್ರಹ್ಮರ್ಷಿಗಳು ನೀವೀಗ, ನಿಮ್ಮಿಂದ ಒಂದು ಸಾಧನೆ ಆಗಬೇಕು, ಉಳಿದವ್ರು ಯಾರ ಕಡೆಯಿಂದನೂ ಸಾಧ್ಯ ಇಲ್ಲ ಅದು. ಏನಾಗಬೇಕು ಅಂದರೆ, ಈಗಿನ ಕಾಲದಲ್ಲಿ ಜನಕ್ಕೆ ವೇದ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇಲ್ಲ, ಅಷ್ಟು ಜ್ಞಾನ ಇಲ್ಲ, ಬಡತನ ಇದೆ, ಹಸಿವಿದೆ. ಇವ್ರಿಗೆಲ್ರಿಗೂ ಒಂದು ದಿಕ್ಕು ತೋರಿಸೋದಕ್ಕೆ ಒಂದು ಮಂತ್ರ ಬೇಕಾಗಿದೆ ನಮಗೀಗ. ಯಾವ ಮಂತ್ರದಿಂದ ಸಾಮಾನ್ಯ ಕೂಡ ದೊಡ್ಡವನಾಗ್ಬೋದು, ಸಾಮಾನ್ಯರಿಗೂ ಸಂತೋಷ ಸಿಗ್ಬೋದು, ಅಂಥ ಮಂತ್ರದ ಆವಿಷ್ಕಾರ ಆಗಬೇಕಾಗಿದೆ, ನಿಮ್ಮಿಂದ ಮಾತ್ರ ಸಾಧ್ಯ ಅದು ಅಂತಾರೆ. ಹೌದಾ, ನೀವು ಆಶೀರ್ವಾದ ಮಾಡಿ ಮಾಡ್ತೀನಿ ಅಂತಾರೆ ವಿಶ್ವಾಮಿತ್ರರು. ಆ ನಂತರ ವಿಶ್ವಾಮಿತ್ರರು ತಪಸ್ಸು ಮಾಡಿ ಬಂದಂಥ ಮಂತ್ರ ಗಾಯತ್ರಿ ಮಂತ್ರ. ಓಂ ಭೂರ್ಭುವ ಸ್ವಃ ತತ್ ಸವಿತ್ರ ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. 24 ಅಕ್ಷರದ ಮಂತ್ರ ಇದೆಯಲ್ಲ ಗಾಯತ್ರಿ ಮಂತ್ರ, ಇವತ್ತಿಗೂ ಕೂಡ ಅದರಂಥ ಮಂತ್ರ ಇಲ್ಲ ಅಂತ ಹೇಳ್ತಾರೆ. ನಮಗೆಲ್ಲ ಗೊತ್ತಾಗಬೇಕಾದದ್ದು ಗಾಯತ್ರಿ ಮಂತ್ರ ಕೊಟ್ಟವರು ವಿಶ್ವಾಮಿತ್ರರು.
ಬ್ರಹ್ಮರ್ಷಿ ಆದ ಮೇಲೆ. ಅದಕ್ಕೆ ಹೇಳ್ತಾ ಇದ್ರು ವಶಿಷ್ಠರು, ನಮ್ಮಿಂದ ಆಗ್ಲಾರ್ದಂಥ ಸಾಧನೆ ವಿಶ್ವಾಮಿತ್ರ ಕಡೆಯಿಂದ ಆಗತ್ತೆ ಅಂತ ಹೇಳಿ ಆಗಾಗ ವಾಮದೇವನಿಗೆ ಹೇಳಿ ಸಲಹೆ ಕೊಟ್ಟು ಸರಿಯಾಗಿ ದಾರಿ ಇರೋಂಗೆ ನೋಡ್ಕೋತಾ ಇದ್ರು ವಶಿಷ್ಠರು. ಅವ್ರ ದೊಡ್ಡತನ ನೋಡಿ ಹೇಗಿದೆ ಅಂತ. ಇಬ್ರು ಸ್ನೇಹಿತರಾದರಂತೆ. ವಿಶ್ವಾಮಿತ್ರಗಳು ವಶಿಷ್ಠರನ್ನ ಪೂಜೆ ಮಾಡಿದರು. ಆಮೇಲೆ ತಮ್ಮ ಸಂಚಾರ ಮಾಡ್ತಾ ಬ್ರಹ್ಮರ್ಷಿ ಅನ್ಸ್ಕೊಂಡಂಥ ಮೊಟ್ಟ ಮೊದಲ ಮನುಷ್ಯ ಆಯ್ತ. ಕ್ಷತ್ರಿಯನಾಗಿ ಹುಟ್ಟಿ ಬ್ರಹ್ಮರ್ಷಿ ಆದಂಥವ್ರು. ಇಲ್ಲೊಂದು ಮಾತನ್ನು ಹೇಳಲೇಬೇಕು ನಾನು. ಈಗ ನಾವು ಜಾತಿ ಪದ್ಧತಿ ಅಂತ ಮಾತಾಡ್ತೀವಿ. ಮತ್ತೆ ಆಗಿನ ಕಾಲದಲ್ಲಿ ಹೇಗಿತ್ತು ಅಂದ್ರೆ, ಯಾವುದೇ ವರ್ಣದಲ್ಲಿ ಹುಟ್ಟಿದ್ರು ನೀನು ಯಾವುದೇ ವರ್ಣ ಆಗಬಹುದು. ನೀನು ಹುಟ್ಟಿನಿಂದ ಬಂದದ್ದಲ್ಲ, ಅದು ಗುಣದಿಂದ ಬಂದಂಥದ್ದು. ಕ್ಷತ್ರಿಯ ಗುಣ ಇದ್ದಂಥ ವಿಶ್ವಾಮಿತ್ರ, ಕೌಶಿಕ ಅಂತಂದ್ರು ಋಷಿ, ಕೌಶಿಕ ಅನ್ನುವಂಥ ಚಕ್ರವರ್ತಿ ತನ್ನ ತಪಸ್ಸಿನಿಂದ ಸಾಧನೆಯಿಂದ ಬ್ರಹ್ಮರ್ಷಿ ಆಗ್ಲಿಲ್ವಾ? ಅಂದ್ರೆ ಒಂದು ವರ್ಣದಿಂದ ಇನ್ನೊಂದು ವರ್ಣಕ್ಕೆ ಹೋಗೋಕೆ ಸಾಧ್ಯ ಇತ್ತು. ಅಂಥವ್ರು 1000 ಜನ ಇದ್ದಾರೆ. ಅಂಥವ್ರೆಲ್ಲರೂ ಆದವರು ತಮ್ಮ ವರ್ಣಗಳನ್ನು ಬದಲಾಯಿಸಿಕೊಂಡಾದವ್ರು ಬೇಕಾದಷ್ಟು ಜನ ಇದ್ದಾರೆ. ಹಾಗೆ ಮೊಟ್ಟ ಮೊದಲನೇ ಮನುಷ್ಯ ಕ್ಷತ್ರಿಯನಾಗಿ ಹುಟ್ಟಿ ಕ್ಷತ್ರಿಯನಾಗಿ ಬೆಳೆದು ಆ ಕ್ಷಾತ್ರ ತೇಜಸ್ ಇಟ್ಕೊಂಡು ಸತತ ಪ್ರಯತ್ನದಿಂದ ಆಗಾಗ ಸೋತದ್ದುಂಟು, ಸೋತಿಲ್ಲ ಅಂತಲ್ಲ, ಆಗಾಗ ಸೋತದ್ದುಂಟು. ತ್ರಿಶಂಕು ಬಗ್ಗೆ ಸೋತದ್ದುಂಟು, ವಶಿಷ್ಠರ ಮಕ್ಕಳನ್ನು ಕೊಂದು ಸೋತದ್ದುಂಟು, ಆಮೇಲೆ ಮೇನಕೆಯನ್ನು ಒರೆಸ್ಕೊಂಡು ಸೋತದ್ದುಂಟು, ಶಾಪ ಕೊಟ್ಟರು ಸೋತ್ಕೊಂಡು ಎಲ್ಲ ಆದರೂ ಕೂಡ ಮತ್ತೆ ಗೆದ್ದು. ಇದನ್ನ ಮಕ್ಕಳಿಗೆ ಮಾದರಿ ಅಂತ ಹೇಳ್ಬೇಕು. ಹಿಂದ್ಕೊಮ್ಮೆ ಹೇಳಿದ್ದೀನಿ ನಾನು ಇದನ್ನ. ನಮ್ಮಲ್ಲಿ ಹುಡುಗರಿಗೆ ಒಂದು ಯಾವುದೋ ಪರೀಕ್ಷೆಯಲ್ಲಿ ಮಾರ್ಕ್ಸ್ ಕಮ್ಮಿ ಬಂತು ಅಂತ, ಅಮ್ಮ ಬೈದರು ಅಂತ ಹೇಳಿ, ಮೊಬೈಲ್ ಕೊಡಿಸ್ಲಿಲ್ಲ ಅಂತ ಹೇಳಿ ಸಣ್ಣ ಸಣ್ಣ ಕಾರಣಕ್ಕೆ ಮಕ್ಕಳು ಆತ್ಮಹತ್ಯೆ ಮಾಡ್ಕೋತಾರಲ್ಲ, ನೌಕರಿ ಸಿಗ್ಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು ಏನಪ್ಪ ಇದು ಹಣೆ ಬಾರ ಅನ್ಸುತ್ತೆ. ಒಂದು ಸಣ್ಣ ವೈಫಲ್ಯ ತಡ್ಕೊಳ್ಳೋಕ್ಕಾಗಲ್ವಾ ಜೀವನಕ್ಕೆ? ನಮ್ಮ ಮಕ್ಕಳಿಗೆ ಹೇಳ್ಬೇಕಾದದ್ದು, ನೀ ಸೋತದ್ದು ಒಂದು ಪ್ರಯತ್ನದಲ್ಲಿ ಸೋತಿದ್ದೀಯಾ, ಜೀವನದಲ್ಲಿ ಸೋತಿಲ್ಲ. ವಿಶ್ವಾಮಿತ್ರ ನೋಡು, ಎಷ್ಟು ಸಲ ಸೋತದ್ದು. ವಶಿಷ್ಠ ಕಡೆಯಿಂದ ಹಸು ಕೊಡ್ಕೊಂಡು ತಗೊಳಕ್ ಹೋಗಿ ಹೋರಾಡಿ ಸೋತದ್ದಲ್ವಾ, ತನ್ನ ಮಕ್ಕಳನ್ನ ಕಳ್ಕೊಳ್ಳಿಲ್ವಾ? ತನ್ನ ತಪಸ್ ಸಾಧನೆ ಮಾಡ್ಕೊಂಡ್ ಬಂದದ್ದು ಇಂದ್ರ ಈಶ್ವರ ಕಡೆಯಿಂದ ವರ ತಗೊಂಡು ಆಯುಧಗಳನ್ನು ತಗೊಂಡ್ ಬಂದ್ರೆ ವಶಿಷ್ಠ ಬರೀ ಒಂದು ದಂಡದಿಂದ ಸೋಲಿಸ್ಬಿಟ್ರಲ್ಲ ಎಲ್ಲ, ಅವಾಗ ಸೋಲ್ಲಿಲ್ವಾ? ಅವಾಗ ಎಷ್ಟು ಕಡೆ ಸೋಲೋದು. ಆದ್ರೆ ಪ್ರತಿ ಸಲ ಸೋತ್ರು ಎದ್ ನಿಂತರು. ನಾನು ಯಾವಾಗ ಹೇಳ್ತೀನಿ, ಸೋಲು ಸೋಲಲ್ಲ. ಸೋಲು ಯಾವಾಗ ಆಗತ್ತೆ ಗೊತ್ತಾ? ನಾ ಸೋತೆ ಅಂತ ಮೊಳಕಾಲು ಊರಿ ಕೂತಾಗತ್ತೆ. ಪ್ರತಿ ಸಲ ಕೂತಾಗ ಝಾಡಿಸ್ಕೊಂಡು ಹೇಳ್ಬೇಕು, ವಿಶ್ವಾಮಿತ್ರ ಕಣ್ಮುಂದೆ ಮಾದರಿ ಆಗ್ಬೇಕು. ಅದಕ್ಕೆ ನಾನು ವಿಶ್ವಾಮಿತ್ರ ಬಗ್ಗೆ ಎಷ್ಟು ಹೇಳಿದ್ದ ಉದ್ದೇಶ. ಅವ್ರು ಹೇಳ್ತಾರೆ, ಶತಾನಂದ್ರ ಹೇಳ್ತಾರೆ ರಾಮ ಲಕ್ಷ್ಮಣರಿಗೆ, ರಾಮ ನೀ ಪುಣ್ಯ ಮಾಡಿದ್ಯಪ್ಪ, ಇಂಥ ಗುರುಗಳು ಸಿಕ್ಕಿದ್ದಾರೆ ನಿನಗೆ, ಅಂಥ ಕ್ಷತ್ರಿಯ ಶಕ್ತಿ ಇದ್ದು ಬ್ರಾಹ್ಮಣ್ಯ ತಗೊಂಡು ಬ್ರಹ್ಮರ್ಷಿಯಾದಂಥ ವಿಶ್ವಾಮಿತ್ರ ನಿನ್ನ ಗುರುಗಳಾಗಿದ್ದಾರೆ, ಪರಮಧರ್ಮ ಸ್ವರೂಪರವರು, ತಪೋವೀರ್ಯದ ಪರಾಕಾಷ್ಠ ಇವರು ಅಂತ ಹೇಳ್ತಾರೆ. ಇದನ್ನೆಲ್ಲ ಹೇಳಿ ಶತಾನಂದ್ರ ಆತಪ್ಪ ಬಹಳ ರಾತ್ರಿ ಆಯ್ತು, ನಿದ್ದೆ ಮಾಡಿ ಇನ್ನ ಕತೆ ಆಯ್ತಲ್ಲ, ವಿಶ್ವಾಮಿತ್ರದೆಲ್ಲ ಹೇಳಿದೆ ಅಂತ ಹೇಳ್ತಾರೆ. ಈ ಕಥೆಯನ್ನ ಜನಕರಾಜ ಕೂತು ಕೇಳ್ತಾ ಇದ್ದ.
ಆ ನಂತರ ವಿಶ್ವಾಮಿತ್ರರು ಅಲ್ಲೇ ಕೂತಿದ್ದಾರೆ. ಬಹಳ ಚಂದ ಅಲ್ವಾ? ಅವ್ರ ಮುಂದೆ ಅವ್ರ ಜೀವನ ಚರಿತ್ರೆ ಹೇಳೋದು. ವಿಶ್ವಾಮಿತ್ರ ಹೋಗಿ, ಮನುಷ್ಯಶ್ರೇಷ್ಠರೇ, ದೊಡ್ಡ ಉಪಕಾರ ಮಾಡಿದ್ರಿ ನನಗೆ, ನಮ್ಮ ಊರಿಗೆ ಬಂದಿದ್ದೀರಿ, ಮಿಥಿಲಾಗಿ ಬಂದಿದ್ದೀರಿ, ತಾವು ಬಂದಿದ್ದೇ ಪಾವನಾಗಿ ಹೋಯ್ತು ಭೂಮಿ, ಅದ್ರ ಜೊತೆಗೆ ಈ ರಾಮ ಲಕ್ಷ್ಮಣ ಕರ್ಕೊಂಡ್ ಬಂದಿದ್ದೀರಲ್ಲ ಹುಡುಗರನ್ನ, ಭಾಳ ಸಂತೋಷ ಆಯ್ತು ನನಗೆ ಅಂಥೇಳಿ ಈಗ ಒಂದು ಅನೇಕ ಬಗೆಯ ಲಾಭ ಆಯಿತು ನನಗೆ. ನಿಮ್ಮ ಜೀವನ ಕಥೆಯನ್ನು ನಿಮ್ಮ ಮುಂದೆ ಕೇಳುವಂಥ ಭಾಗ್ಯ ನನಗೆ ಸಿಕ್ತು. ಅದರಿಂದ ರಾಮನೂ ಕೇಳಿದ್ದಾನೆ. ಈ ಸದಸ್ಯ ಯಾರಿದ್ದಾರೆ, ಯಾರ್ಯಾರು ಕೇಳ್ತಿದ್ದಾರೋ ಅವರೆಲ್ಲರೂ ನಿಮ್ಮ ಅಭ್ಯಾಸ ಆಗಲಿ, ನಿಮ್ಮ ತಪಸ್ಸು, ನಿಮ್ಮ ಬಲ, ನಿಮ್ಮ ಗುಣ ಮಂದಿಗೆ ಅರ್ಥ ಆಗಲಿ. ನಾನು ಹೇಳ್ತೀನಿ ಸ್ನೇಹಿತರೆ, ಅದಕ್ಕೆ ಹೇಳ್ತಿದ್ದೇನೆ, ವಿಶ್ವಾಮಿತ್ರ ಯಾರೋ ಅನ್ಕೊಂಡಿರ್ತೀವಿ ಮೊದಲು ನಾವು. ಇದು ನೋಡಿದ್ಮೇಲೆ ಅನ್ಸುತ್ತೆ ಅದೆಂಥ ಶಕ್ತಿ ಇರ್ಬೇಕಪ್ಪ. ಈ ಚರಿತ್ರೆ ಆಶ್ಚರ್ಯಕರವಾದಂಥ ಚರಿತ್ರೆ ಅದು, ಅದನ್ನು ಕೇಳಬೇಕು ಅಂತ ಹೇಳಿ, ನೋಡಪ್ಪ ಸಾಯಂಕಾಲ ಆಯಿತು, ಇನ್ನು ನಾಳೆ ಬೆಳಗ್ಗೆ ತಮ್ಮ ದರ್ಶನ ಬರಬೇಕು. ವಿಶ್ವಾಮಿತ್ರ ಹೇಳ್ತಾನೆ, ನಾಳೆ ಈ ಮಕ್ಕಳನ್ನ ಕರ್ಕೊಂಬನ್ನಿ, ನಮ್ಮ ಅರಮನೆ ಕರ್ಕೊಂಬನ್ನಿ, ನನಗೆ ಹೋಗ್ಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ನಮಸ್ಕಾರ ಮಾಡಿ ಜನಕ ರಾಜ ಹೋಗ್ತಾನೆ. ಆಮೇಲೆ ಜನಕ ತನ್ನ ಪುರೋಹಿತರ ಜೊತೆಗೆ ವಿಶ್ವಾಮಿತ್ರ ಮುನಿಗೆ ನಮಸ್ಕಾರ ಮಾಡಿ ಹೋಗ್ತಾನೆ. ಅವು ಸುತ್ತ ಕೂತಿರೋ ಋಷಿಗಳು ಕೂತಿರ್ತಾರಲ್ಲ ಕತೆ ಕೇಳೋದಕ್ಕೆ, ಅವರು ಕೂಡ ಆಶ್ಚರ್ಯಪಟ್ಟು, ಏನಪ್ಪ ವಿಶ್ವಾಮಿತ್ರ ಕತೆ ಇಂಥದ್ದು ಗೊತ್ತಿರಲಿಲ್ಲ ನನಗೆ, ಇವರ ಪುಣ್ಯ, ರಾಮ ಲಕ್ಷ್ಮಣರ ಪುಣ್ಯ, ಅವರು ಗುರುಗಳಾಗಿದ್ದಾರೆ, ಅವರೇ ಇವರು ಕಲಿಸಿದ್ದಾರೆ, ಅವರೇ ಗಾಯತ್ರಿ ಮಂತ್ರ ಕಲಿಸಿದ್ದಾರೆ, ಯಾವ ಗಾಯತ್ರಿ ಮಂತ್ರವನ್ನು ಕಂಡು ಹಿಡಿದಂಥ ವಿಶ್ವಾಮಿತ್ರರಿದ್ದಾರೋ ಅವರೇ ಕಲಿಸಿದ್ದಾರೆ, ಇವರಿಗೆ ಪುಣ್ಯ ಮಾಡಿದ್ರು ಅಂತ ಹೇಳಿ ಎಲ್ಲರನ್ನು ಹೊಗಳಿ ಹೋದ್ರಂತೆ. ರಾಮ ಲಕ್ಷ್ಮಣನ ಕರ್ಕೊಂಡು ವಿಶ್ವಾಮಿತ್ರರು ಕೂಡ ತಮ್ಮ ವಾಸಕ್ಕೆ ಹೋದರು ಅನ್ನುವಲ್ಲಿಗೆ 65ನೇ ಸರ್ಗ ಮುಗೀತದೆ.